ನಮಸ್ಕಾರ ವೀಕ್ಷಕರೇ, ಸಮಾಜದಲ್ಲಿ ಎಲ್ಲ ರೀತಿಯ ಜನಗಳನ್ನು ನಾವು ನೋಡಿರ್ತೇವೆ. ಅದರಲ್ಲೂ ಇದೊಂದು ವಿಭಿನ್ನವಾದ ಘಟನೆ ಅಂತಲೇ ಹೇಳಬಹುದು. ಕತೆ ಕೇಳೋದಕ್ಕೆ ತುಂಬ ಚೆನ್ನಾಗಿದೆ, ಆದರೆ ತಪ್ಪು ಯಾರ್ದು ಅಂತ ಹೇಳೋದೇ ಸ್ವಲ್ಪ ಕಷ್ಟ. ಸ್ಟೋರಿ ಕೇಳಿದ ಮೇಲೆ ತಪ್ಪು ಯಾರ್ದು ಅಂತ ನೀವೇ ಕಾಮೆಂಟ್ ಮಾಡಿ ತಿಳಿಸಿ. ಇದು ಬೆಂಗಳೂರಿನ ಅಬ್ಬಿಗೆರೆಯಲ್ಲಿ ನಡೆದಿರುವಂತಹ ಘಟನೆ. ಗಗನಸಖಿ ಜೊತೆ ಸಲಿಗೆ ಬೆಳೆಸಿ ಆಕೆಯನ್ನು ಮದುವೆಯಾಗಿ ವಂಚನೆ ಮಾಡಿ ಆಕೆ ವರದಕ್ಷಿಣೆ ಕಿರುಕುಳದ ದೂರು ದಾಖಲಿಸುತ್ತಿದ್ದಂತೆ ಆಕೆಯ ವಿರುದ್ಧವೇ ದೂರನ್ನು ದಾಖಲಿಸಿ ಸೀನ್ ಕ್ರಿಯೇಟ್ ಮಾಡಿದಂತಹ bank manager ಕಥೆ ಇದು. ಸದ್ಯ ದೂರು ಪ್ರತಿದೂರು ಬೆಂಗಳೂರಿನ ಬಸವೇಶ್ವರ ನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. bank manager ಯಾರ ಕೈಗೂ ಸಿಗದೆ ನಾಪತ್ತೆಯಾಗಿದ್ದಾನೆ ಅಂತ ಹೇಳಲಾಗ್ತಿದೆ. ಘಟನೆ ಬಗ್ಗೆ ಹೇಳೋದಾದರೆ, ಗಗನಸಖಿ ಆಗಿರುವಂತಹ ರಚನಾ ಎಂಬ ಯುವತಿಯ ತಂದೆ ಅನ್ಬು ಎನ್ನುವವರು ದಿಲೀಪ್ ಕೆಲಸ ಮಾಡುತ್ತಿದ್ದಂತಹ ಬ್ಯಾಂಕ್ನಲ್ಲೇ ಸಾಲ ಪಡೆದಿದ್ರಂತೆ. ಕೆಲವು ಕಾರಣಾಂತರಗಳಿಂದ ಎರಡು ತಿಂಗಳ ಸಾಲದ ಕಂತನ್ನು ಕಟ್ಟಲಾಗಿರೋದಿಲ್ಲ. ಹೀಗಾಗಿ ಇದೇ ವಿಚಾರಕ್ಕೆ ದಿಲೀಪ್ ರಚನಾ ಅವರಿಗೆ ಫೋನನ್ನು ಮಾಡ್ತಾರೆ, ಸಾಲ ಕಟ್ಟುವಂತೆ ಕೂಡ ತಿಳಿಸ್ತಾರೆ. ಈ ವೇಳೆ ರಚನಾ ತಾನೊಬ್ಬ ಗಗನಸಖಿ ಅಂತ ಹೇಳ್ಕೊಂಡಿದ್ಲು. ಗಗನಸಖಿ ಎಂಬ ವಿಚಾರ ತಿಳಿಯುತ್ತಿದ್ದಂತೆ ದಿಲೀಪ್ ರಚನಾ ನೋಡಲು ಸುಂದರವಾಗಿರ್ಬೋದು ಅಂತ ಅವಳ ಜೊತೆ ಸಲಿಗೆಯನ್ನು ಬೆಳೆಸ್ತಾರೆ. ಇವರಿಬ್ಬರ ನಡುವೆ ಪ್ರೀತಿ ಕೂಡ ಆಗಿತ್ತು. ಪ್ರೀತಿ, ಸಲಿಗೆ, ನಂಬಿಕೆಯಲ್ಲಿ ರಚನಾ ದಿಲೀಪ್ ಬಳಿ ಹದಿನೆಂಟು ಲಕ್ಷ ಸಾಲ ಕೂಡ ಮಾಡಿಕೊಂಡಿದ್ಲು. ಇಷ್ಟೆಲ್ಲ ಆದ ಬಳಿಕ ಯಾರಿಗೂ ತಿಳಿಯದಂತೆ ಜೂನ್ ಒಂದು ಎರಡು ಸಾವಿರದ ಇಪ್ಪತ್ತೆರಡರಂದು ದೊಡ್ಡಬಳ್ಳಾಪುರದ ಘಾಟಿ ಸುಬ್ರಹ್ಮಣ್ಯದಲ್ಲಿ ಇವರಿಬ್ಬರು ಮದುವೆ ಕೂಡ ಆಗ್ತಾರೆ. ಲಗ್ಗೆರೆಯಲ್ಲಿ ಬಾಡಿಗೆ ಮನೆ ಮಾಡಿಕೊಂಡಿದ್ರು ಅಂತ ಹೇಳಲಾಗ್ತಿದೆ. ಆದರೆ ದಿಲೀಪ್ ಮನೆಯವರು ದಿಲೀಪನಿಗೆ ಅದೇ ವರ್ಷ ಅಂದರೆ ಮೂವತ್ತು ನವೆಂಬರ್ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಮತ್ತೊಂದು ಯುವತಿಯ ಜೊತೆಯನ್ನು ಮದುವೆಯನ್ನು ಮಾಡಿಸ್ತಾರೆ. ದಿಲೀಪ್ ಎರಡು ಮದುವೆಯಾದ ವಿಷಯವನ್ನು ಮುಚ್ಚಿಟ್ಟು ತವರು ಮನೆಯಿಂದ ಮೂರು ಲಕ್ಷ ವರದಕ್ಷಿಣೆ ತರಬೇಕು ಅಂತ ಹೇಳಿಬಿಟ್ಟು ರಚನಾಗೆ ಒತ್ತಾಯವನ್ನು ಮಾಡಿರ್ತಾನೆ. ಹಾಗಾಗಿ ರಚನಾ ಕುಟುಂಬಸ್ಥರು ಮೂರು ಲಕ್ಷ ವರದಕ್ಷಿಣೆ, ಇಪ್ಪತ್ತ್ನಾಲ್ಕು ಗ್ರಾಂ ಚಿನ್ನ ಕೊಟ್ಟು ಇಪ್ಪತ್ತಾರು ನವೆಂಬರ್ ಎರಡು ಸಾವಿರದ ಇಪ್ಪತ್ತ್ಮೂರರಂದು ಪಟಾಲಮ್ಮ ದೇವಸ್ಥಾನದಲ್ಲಿ ಮತ್ತೊಂದು ಬಾರಿ ಮದುವೆಯನ್ನು ಮಾಡ್ತಾರೆ ಎಂಬುದು ರಚನಾ ಹೇಳಿಕೆ. ಆದರೆ ದಿಲೀಪ್ ಎರಡು ಮದುವೆಯಾದ ಬಗ್ಗೆ ತಿಳಿಯುತ್ತಿದ್ದಂತೆ ದಿಲೀಪ್ ಕುಟುಂಬಸ್ಥರ ವಿರುದ್ಧ ರಚನಾ ಕುಟುಂಬಸ್ಥರು ತಿರುಗಿ ಬೀಳ್ತಾರೆ. ರಚನಾಗೆ ವರದಕ್ಷಿಣೆ ತರುವಂತೆ ಕಿರುಕುಳ ನೀಡಿದ್ರು ಅಂತ ಹೇಳಿ ರಚನಾ ಈ ಬಗ್ಗೆ ಬಸವೇಶ್ವರ ನಗರ ಪೊಲೀಸ್ ಠಾಣೆಯಲ್ಲಿ ದೂರನ್ನು ದಾಖಲಿಸ್ತಾಳೆ.
ಇನ್ನು ಮತ್ತೊಂದೆಡೆ ದಿಲೀಪ್ ಕೂಡ ರಚನಾ ವಿರುದ್ಧ ದೂರನ್ನು ದಾಖಲಿಸ್ತಾರೆ. ರಚನಾ ತಾನೊಬ್ಬಳು ಗಗನಸಖಿ ಅಂತ ಕಲರ್ ಕಲರ್ ಕಾಗೆಯನ್ನು ಆರಿಸಿ ತನ್ನ ಪರಿಚಯವನ್ನು ಮಾಡಿಕೊಂಡಿದ್ಲು. ಸಲುಗೆಯನ್ನು ದುರುಪಯೋಗ ಪಡಿಸ್ಕೊಂಡು ಹಂತ ಹಂತವಾಗಿ ಲಕ್ಷ ಲಕ್ಷ ಹಣವನ್ನು ಪಿಕ್ಕಿದ್ದಾಳೆ. ಕೊನೆಗೆ ಹಣ ವಾಪಸ್ ನೀಡುವಂತೆ ಕೇಳಿದಾಗ ರಚನಾ ತನ್ನ ವರಸೆಯನ್ನು ಬದಲಾಯಿಸಿದ್ಲು. ಹಣ ವಾಪಸ್ ಕೇಳಿದ್ರೆ ನಿನ್ನ ಫೋಟೋಗಳನ್ನು ನಿನ್ನ ಮನೆಯವರಿಗೆ ತೋರಿಸ್ತೇನೆ ಅಂತ ಧಮಕಿ ಕೂಡ ಹಾಕಿದ್ಲು. ಅಲ್ಲದೆ ತಾನು ಕೆಲಸ ಮಾಡುತ್ತಿದ್ದ ಬ್ಯಾಂಕ್ನಲ್ಲಿ ಸಾಲ ಪಡೆದು ತನ್ನಿಂದಲೇ ಕಂತು ಕಟ್ಟಿಸಿ ವಂಚಿಸಿದ್ದಾಳೆ ಅಂತ ದಿಲೀಪ್ ಆರೋಪ ಆಗಿದೆ. ಸದ್ಯ ಬಸವೇಶ್ವರ ನಗರ ಪೊಲೀಸ್ ಠಾಣೆಯಲ್ಲಿ ದಿಲೀಪ್ ಕೂಡ ಪ್ರಕರಣವನ್ನು ದಾಖಲಿಸಿದ್ದಾನೆ. ರಚನಾ ದೂರಿನ ನಂತರ ದಿಲೀಪ್ ಪೊಲೀಸ್ ಠಾಣೆಯಲ್ಲಿ ದೂರನ್ನು ರಚನಾ ವಿರುದ್ಧ ದೂರನ್ನು ಕೊಟ್ಟು ನಾಪತ್ತೆಯಾಗಿದ್ದಾನೆ. ಪ್ರಕರಣದ ಸತ್ಯಾಸತ್ಯತೆ ಬೆಳಕಿಗೆ ಬರಬೇಕಾಗಿದೆ ಸ್ನೇಹಿತರೆ. ಸದ್ಯ ಬಸವೇಶ್ವರ ನಗರ ಪೊಲೀಸರು ಎರಡು ಕಡೆ ದೂರನ್ನು ದಾಖಲಿಸಿಕೊಂಡಿದ್ದಾರೆ. ನೋಡಿದ್ರಲ್ಲ ವೀಕ್ಷಕರೇ, ಇಂತಹ ಘಟನೆಗಳು ಸಮಾಜದಲ್ಲಿ ಸಾಕಷ್ಟು ನಡೀತಾ ಇರ್ತದೆ. ಈ ಘಟನೆಯ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ನಿಮ್ಮ ಒಂದು ಅಭಿಪ್ರಾಯ ಒಂದಷ್ಟು ಜನರಿಗೆ ಮಾರ್ಗದರ್ಶನ ಕೂಡ ಆಗಬಹುದು. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ವಿಶೇಷ ಘಟನೆಯನ್ನು ಹೊತ್ತು ತರ್ತೀವಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಫಾಲೋ ಮಾಡಿ.